ರೋಹಿತ್. ಯಶವಂತ ಮರಳುವ ಹಾದಿಯಲ್ಲಿ ಅದ್ಭುತವಾದ ಟೆಕ್ನಿಕಲ್ ಪಾಯಿಂಟ್ ನೀಡಲಾಗಿದೆ. ಆರಂಭವಾಗುವ ವೇಳೆಯಲ್ಲಿ ಸ್ಪರ್ಧೆಯಲ್ಲಿ ನಾವಿದ್ದೇವೆ. ಶಿವಪ್ರಸಾದ ದಾಳಿಯಲ್ಲಿ. ಮೊದಲ ಅವಕಾಶದಲ್ಲಿ ತಂಡಗಳು ಪ್ರಥಮ ಅವಧಿಯ ವೇಳೆಯಲ್ಲಿ ಸ್ಪರ್ಧೆಯನ್ನು ಕಾಣ್ತಾ ಇದ್ದಾರೆ. ಎರಡು ತಂಡಗಳ ಹೋರಾಟಗಳ ಮೂಲಕ ಸ್ಪಷ್ಟತೆಯ ವಾತಾವರಣ ಮುಂದುವರಿತಾ ಇದೆ. ಶಿವಪ್ರಸಾದನ ಮೂಲಕ ಮೊದಲ ಅವಧಿಯ ಆಟದ ವೇಳೆ ಅತ್ಯಂತ ಶ್ರೇಷ್ಠತೆಯ kabaddi ಯ ಅನಾವರಣ ಮೂಲಕ ದಾಳಿಯ ಮೂಲಕ ಸುಮುಖ ಪ್ರತಿ ದಾಳಿಯಲ್ಲಿ ಅಂಕವನ್ನ ಪಡೆದುಕೊಳ್ಳುವ ಹೆಜ್ಜೆಯಲ್ಲಿ ಸ್ಪಷ್ಟತೆಯ ಪಾದಚಲನೆ ಮುಂದುವರಿತಾ ಇದೆ. ಆಟದಲ್ಲಿ ಸಮಯವನ್ನು ಪೂರ್ಣವಾಗಿ ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಒಳಾಂಗಣದಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. ಬೋನಸ್ಗಳಿಗೆ ಖಾತೆಯಲ್ಲಿ ಲೇಖನಿ ಚಲಾವಣೆಯಾಗಿದೆ ಬೈಕದ ಪವನ ದಾಳಿಯಲ್ಲಿ. ಸಮಯೋಚಿತವಾದ kabaddi ಯ ಅನುಭವಗಳ ಜೊತೆಗೆ ಸೆಲ್ಫೋನ್ ಮೂಲಕ ಅಂಕಣದಲ್ಲಿ ಅಂತರ. ಸುಮುಖನಿಗೆ ನಿರಂತರವಾದ ದಾಳಿಯ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳಲಾಗಿದೆ ಈ ಪಂದ್ಯದಲ್ಲಿ. semifinal ನ ರೋಚಕ ಕದನಗಳ ವೇಳೆ ಫೈನಲ್ನ ಕಡೆಗೆ ಧಾವಿಸುವ ತಂಡ ಯಾವುದು?
ಪಂದ್ಯವನ್ನು ಪರಿಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟಗಾರರು ಎರಡು ವಿಭಾಗಗಳಲ್ಲಿದ್ದಾರೆ. ಅತ್ಯಂತ ಶ್ರೇಷ್ಠ ಎರಡು ತಂಡಗಳ ಆಟವನ್ನು ಕಾಣಬಹುದಾಗಿದೆ. ಜೂನಿಯರ್ ವಿಭಾಗದಲ್ಲಿ ರಾಷ್ಟ್ರೀಯ ಮಟ್ಟವನ್ನು ಪ್ರತಿನಿಧಿಸಿದ ಆಟಗಾರರುಗಳು ಜೊತೆಗೆ ಈ ಪಂದ್ಯಕ್ಕಾಗಿ ವಿಶೇಷವಾಗಿ ಆಯೋಜಿತಗೊಂಡಿರುವ SD Ajilamogaru, Rohi friends Ajilamogaru ತಂಡಗಳ ಮಧ್ಯೆ semifinal ಕದನ. ನಿರಂತರವಾದ ದಾಳಿಯ ಜವಾಬ್ದಾರಿಗಳನ್ನು ಮುಂದುವರಿಸಿಕೊಳ್ಳುತ್ತದೆ ಆಟದ ಅಂಕಣದಲ್ಲಿ. ಸುಮುಖ ಒಳಾಂಗಣದ ದಾಳಿಯ ಪ್ರತಿಚಿತ್ರಣದ ಅವಧಿಯನ್ನು ಕಾಣಬಹುದಾಗಿದೆ. ಸಮಯ ಕಳೆಯುವ ನಿರೀಕ್ಷೆಗಳ ಮೂಲಕ ಸಮರಾಂಗಣದ ಪ್ರತಿಸ್ಪರ್ಧೆಯಲ್ಲಿ ಅಂತರವನ್ನು ಹೆಚ್ಚಿಸಿಕೊಳ್ಳುವ ಯೋಜಿತ ಆಟ ಮುಂದುವರಿದಾನೆ. ಶಿವಪ್ರಸಾದ ದಾಳಿಯ ಜವಾಬ್ದಾರಿಗಳ ಜೊತೆಗೆ ಪಂದ್ಯವನ್ನ ತನ್ನ ತೆಕ್ಕೆಗೆ ಎಳೆದುಕೊಳ್ಳುವಂತಹ ಅದ್ಭುತವಾದ ಹೆಜ್ಜೆಗಳಲ್ಲಿ ಒಳಾಂಗಣದಲ್ಲಿ ದಾಳಿ ಇದೆ. ಇದು ಮೊದಲ ಉಪಾಂತ್ಯದ ಕದನ. ದ್ವಿತೀಯ ಉಪಾಂತ್ಯಕ್ಕಾಗಿ ಶಿವಂ ಕಡೆ ಶಿವಾಲಯ ಶಬರಿ ಜ್ಯೋತಿ ತಂಡದ ಆಟಗಾರರು ಸಿದ್ಧತೆಯಲ್ಲಿರಿ. ಈ ಪಂದ್ಯದ ತರುವಾಯ ಯಾವುದೇ ವಿಶ್ರಾಂತಿಗಳು ಇರುವುದಿಲ್ಲ. ನೇರವಾಗಿ ದ್ವಿತೀಯ ಉಪಾಂತ್ಯದ ಕದನ. ಕೌಶಿಕ ಅದ್ಭುತವಾದ ಪ್ರಯತ್ನ, ಡಿಫೆನ್ಸ್ ಲಾಭ. 4-0ರಲ್ಲಿ ಸ್ಪರ್ಧೆ ಇದೆ. ಯಶವಂತ ದಾಳಿಯಲ್ಲಿ ಸ್ಪಷ್ಟತೆಯ ಅಂಕಣ. ಒಳಾಂಗಣದಲ್ಲಿ ದಾಳಿಯ ಮೂಲಕ ನಿರಂತರ ಅಂಕಗಳ ಗಳಿಕೆಯ ಜೊತೆಗೆ ಅಂತರವನ್ನ ಹೆಚ್ಚಿಸಿಕೊಳ್ತಾ ಇದೆ SD ಅಜಲಮೊಗರು. 5-0ದಲ್ಲಿ ಅಶ್ವಿನ್ ದಾಳಿ. ಪಂದ್ಯವನ್ನು ಉಳಿಸಿಕೊಳ್ಳಲೇಬೇಕಾಗಿರುವ ಹೆಜ್ಜೆ ಇದು. semifinal ಕದನ. ಪ್ರತಿ ದಾಳಿಯ ಪ್ರತಿ ಸಂದರ್ಭಗಳ ಮೂಲಕ ಪಂದ್ಯ ಉಳಿಸಿಕೊಳ್ಳುವ ಇರಾದೆಯಲ್ಲಿರುವ ಆಟಗಾರ ಅಶ್ವಿನ್. ಅದ್ಭುತವಾದ ಮರಳುವಿಕೆ ಅಂಕದ ಗಳಿಕೆಯ ರೋಚಕತೆಗಳ ಮಧ್ಯೆ. ಪ್ರಬಲತೆಯ ಎರಡು ತಂಡಗಳ ಮಧ್ಯೆ ಸ್ಪರ್ಧೆಯ ಕಣದಲ್ಲಿ ಆಟವಿದೆ. ಸುಮುಖ ದಾಳಿಯಲ್ಲಿ ತಲಪಾಡಿಯ ಓಡಾಡುವ ಮೀನು ಮ್ಯಾಟಂಕಣದಲ್ಲಿ ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳುವ ಜಾಲ್ಮಯ ಆಟದ ಮೂಲಕ ಅಂಕಣ.
semifinal ಕದನದ ಮೊದಲ ಅವಧಿಯ ವೇಳೆಯಲ್ಲಿ ನಾವಿದ್ದೇವೆ ಬಂಧುಗಳೇ. ಉಳಿದಿರುವಂತಹ ಎರಡು ಸ್ಪರ್ಧೆಗಳು. ಚಿದಾನಂದ, ಚಿದಾನಂದ. ಅದ್ಭುತವಾದ ಡಿಫೆನ್ಸ್ ಮೂಲಕ ಅಂಕ ಆರನೆಯ ಅಂಕದ ಕಲೆ ಹಾಕಲಾಗಿದೆ. ಪರಿಣಾಮ ಪಂದ್ಯದಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ ಸುಮುಖ ದಾಳಿಯಲ್ಲಿ. ಶ್ರೇಷ್ಠತೆಯ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುವ ಆಟಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ಪ್ರತಿಷ್ಠಿತ ಪಂದ್ಯಾವಳಿಯಲ್ಲಿ semifinal ಕದನವನ್ನು ಕಾಣ್ತಾ ಇದ್ದೇವೆ. ಸುಮುಖ, ವೇಗ, ಜಾಣ್ಮೆ, ಎಂತ ಪರಿಪೂರ್ಣತೆಯ ಹೆಜ್ಜೆಯ ಆಟವಿದು. Captain, control your team. Ashwin Charmadi ದಾಳಿಯಲ್ಲಿ. ಈ ಮೊದಲ ದಾಳಿಯಲ್ಲಿ ರೈಟ್ ಕಾರ್ನರ್ನ ಚಿದಾನಂದನ ಅದ್ಭುತವಾದ ಟ್ಯಾಕಲ್ಗಳನ್ನು ಕಂಡಿದ್ದೇವೆ. ಅಶ್ವಿನನ ಮೇಲೆರಗುವ ಪ್ರಯತ್ನದಲ್ಲಿ ಚಿದಾ. ಆಹಾ, ಡಿಫೆನ್ಸ್ನ ಬಲ ಯಶಸ್ವಿಯಾಗಿ ಮುಂದುವರಿಯುತ್ತಾ ಇದೆ ಅಂಕಣದಲ್ಲಿ. ಪರಿಣಾಮ ಪಂದ್ಯದಲ್ಲಿ ಟೆಕ್ನಿಕಲ್ ಪಾಯಿಂಟ್ ನೀಡಲಾಗಿದೆ ರೋಹಿ ಫ್ರೆಂಡ್ಸ್ ಅಜಿಲಮೊಗರು ತಂಡದ ಖಾತೆಯಲ್ಲಿ. ಆಲೋಟಿನ ಪೂರ್ಣ ಅಂಕಗಳನ್ನು ದಾಖಲಿಸಿಕೊಳ್ಳುತ್ತಾ ಅಂಕಣದ ಒಳಭಾಗದಲ್ಲಿ ಸ್ಪರ್ಧೆ. 11-3, 11-3. ಏರ್ ಕೊರ್ಲಿ ಆಫ್ ಟೈಮ್ ನಿಕುಲು ಚೇಂಜ್ ಮಾಡ್ತಲ್ವ? ಸ್ಪರ್ಧೆಯ ಕಣದಲ್ಲಿ ಮುನ್ನಡೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ ಆಟದ ಅವಧಿ ಪಂದ್ಯದಲ್ಲಿ ಪವನ. ಗಣಪನ ಮೇಲೆರಗಿದ ಪವನ. ಮಧ್ಯಂತರದ ವಿರಾಮ ಮೊದಲ ಅವಧಿಯ ಮುಕ್ತಾಯದ ವೇಳೆಯಲ್ಲಿ ಸ್ಪರ್ಧೆ. 11-4. ಸುಮುಖ ದಾಳಿಯ ಮೂಲಕ ಅಂಕಣದಲ್ಲಿ ಅಂತರವನ್ನು ಉಳಿಸಿಕೊಳ್ಳಬಲ್ಲದೆ ಪಂದ್ಯದಲ್ಲಿ ಮುನ್ನಡೆಯಲ್ಲಿರುವ SD ಅಜಿಲಮೊಗರು.
ಆರ ಅಶ್ವಿನ್ ಚಾರ್ಮಾಡಿ ಡಿಫೆನ್ಸ್ ಮೂಲಕ ಅಂಕ ಬಂದಿದೆ. ಸೋಲೋ ಟ್ಯಾಕಲ್ ಇದು, ಪವರ್ಫುಲ್ ಸೋಲೋ ಟ್ಯಾಕಲ್. ಐದನೆಯ ಅಂಕದ ಕಲೆ ಹಾಕ್ತಾ ಇದೆ. ಮೆಲ್ಲ ಮೆಲ್ಲನೆ ದ್ವಿತೀಯ ಅವಧಿಯಲ್ಲಿ ಮರಳುವ ಸೂಚನೆಗಳ ಮೂಲಕ ಪಂದ್ಯ ಈ ಹೋರಾಟಗಳ ದಿಕ್ಕು ಬದಲಾಗಿಸಿಕೊಳ್ಳಬಲ್ಲ ಯಶಸ್ವಿ ಹೆಜ್ಜೆಯ ಆಟವನ್ನು ಮುಂದುವರಿಸಿಕೊಳ್ಳಬೇಕಾಗಿದೆ. ಪವನ ಪರಾಕ್ರಮಿಯ ದಾಳಿ ಮುಂದುವರಿತಾ ಇದೆ. ಓಹೋ, ಸುನಿಲನಾದರೆ ಅಲ್ಲಿ ಅಶ್ವಿನ್, ಇಲ್ಲಿ ಎರಡು ವಿಭಾಗಗಳಲ್ಲಿ ಡಿಫೆಂಡರ್ಗಳದೇ ಮೇಲಾಟವಾಗುತ್ತಾ ಇದೆ. ಯಶವಂತ ಯಶವಂತ ಮರಳುವ ಹಾದಿಯಲ್ಲಿ ಅದ್ಭುತವಾದ ಡಿಫೆನ್ಸ್ ಬಲ. ರೋಹಿ ಫ್ರೆಂಡ್ಸ್ ಅಜಿಲಮೊಗರು ಖಾತೆಯಲ್ಲಿ ಮತ್ತೆ ಅಂಕದ ಗಳಿಕೆಯೊಂದಿಗೆ ಅಂತರ 6-12, 12-6. ಅಂತರ 6ರಲ್ಲಿದೆ. ಮತ್ತೆ ಮತ್ತೆ ಡಿಫೆನ್ಸ್ ಬಲ ಕೈ ಕೊಡುತ್ತಾ ಡಿಫೆನ್ಸ್ ಲಾಭಗಳನ್ನು ಕೈಕೊಡುತ್ತಾ ಇದೆ. 13-6ರಲ್ಲಿ ಸ್ಪರ್ಧೆ. ಸುಮುಖ ದಾಳಿಯಲ್ಲಿ ಪಂದ್ಯದಲ್ಲಿ ಮೆಲ್ಲ ಮೆಲ್ಲನೆ ಹಿಡಿತವನ್ನು ಬಿಗಿಗೊಳಿಸಿಕೊಳ್ಳುವ ಯೋಜಿತ ಆಟದ ವೇಳೆಯಲ್ಲಿ ಆಟಗಾರರುಗಳನ್ನು ಕಾಣಬಹುದಾಗಿದೆ. ಈ ಪಂದ್ಯದಲ್ಲಿ ಲಾಸ್ಟ್ 5 ಮಿನಿಟ್ಸ್, ಕೊನೆಯ 5 ನಿಮಿಷ. 13-6ರಲ್ಲಿ ಹೋರಾಟ. ನಿರೀಕ್ಷೆಯಂತೆಯೇ ಪಂದ್ಯಕ್ಕೆ ತಿರುವುಗಳನ್ನು ಕೊಡಬಲ್ಲಂತಹ ಹೋರಾಟವಾಗಿದೆ. ವಿಶ್ರಾಂತಿಯ ಕೋರಿಕೆ. ಅಂತಿಮ ಕ್ಷಣಗಳಲ್ಲಿ ಪಂದ್ಯ ಮುಂದುವರಿತಾ ಇದೆ. ಗೆಲುವಿನ ಔಪಚಾರಿಕತೆಯನ್ನು ಮುಗಿಸಿಕೊಳ್ಳಬಲ್ಲ ತಂಡ ಯಾವುದು? SD brothers, Rohi friends Ajilamogaru. ಯಾರ ಪರವಾಗಿಲ್ಲದೆ ಫೈನಲ್ ಕದನದ ಕನಸು? ಒಂದು ಪ್ರಶಸ್ತಿ ಶಿವಪ್ರಸಾದ. ಬಹುರೋಚಕತೆಯ ಪಂದ್ಯದ ಅವಧಿಯಲ್ಲಿ 2 ಪಾಯಿಂಟ್ಸ್ ಮಲ್ಟಿಪಲ್ ಅಂಕ ನೀಡಲಾಗಿದೆ. 13-8, 13-8. ಸಮಯೋಚಿತವಾದ kabaddi ಯ ಮೂಲಕ ಗುರುತಿಸಿಕೊಂಡಿರುವಂತಹ ಆಟಗಾರರುಗಳು. ಪರಿಣಾಮವಾಗಿ ಪಂದ್ಯದಲ್ಲಿ 13-8ರಲ್ಲಿ ಹೋರಾಟವಿದೆ. ಐದೇ ಐದು ಅಂಕಗಳ ಅಂತರ. ದ್ವಿತೀಯ ಅವಧಿ, ಲಾಸ್ಟ್ 4 ಮಿನಿಟ್ಸ್, ಕೊನೆಯ 4 ನಿಮಿಷಗಳು. 13-8. ಪಂದ್ಯದಲ್ಲಿ ಹಿಡಿತವನ್ನ ಬಿಗಿಗೊಳಿಸಿಕೊಳ್ಳುವ ಕಾಯಕದಲ್ಲಿ ಪವನ ದಾಳಿಯಲ್ಲಿ ಪ್ರತಿದಾಳಿಯ ಅವಕಾಶವನ್ನ ರೂಪಿಸಿಕೊಳ್ಳಬೇಕಾಗಿದೆ. ಪವನ, ಪವನನ ಮೇಲೆ ಎರಗುವ ಪ್ರಯತ್ನದಲ್ಲಿ ಜೀತು ಕೌಶಿ. ಕಾರ್ನರ್ ವಿಭಾಗದಲ್ಲಿ ಕೇರಳದ ಜೀತು, ಸವನಾಲಿನ ಕೌಶಿಕ. ಕೌಶಿಕ ಡಿಫೆನ್ಸ್ನಲ್ಲಿ ಅಂಕ, 14ನೇ ಅಂಕದ ಗಳಿಕೆಯಾಗಿದೆ. ಸಮರಾಂಕಣದ ಪ್ರತಿಸ್ಪರ್ಧೆಯ ಅವಕಾಶಗಳ ಮೂಲಕ ಅಂಕಣದ ಒಳಭಾಗದಲ್ಲಿರುವ ಹೋರಾಟದ ಚಿತ್ರಣ ಬದಲಿಸಿಕೊಳ್ಳಬಲ್ಲ ಆಟಗಾರ ಯಶವಂತ. ದ್ವಿತೀಯ ಅವಧಿಯಲ್ಲಿ ಸಮಯ ಮೆಲ್ಲ ಮೆಲ್ಲನೆ ಕಡಿಮೆ. ಲಾಸ್ಟ್ 3 ಮಿನಿಟ್ಸ್, ಕೊನೆಯ 3 ನಿಮಿಷಗಳ ಅವಧಿ. ಲಾಸ್ಟ್ 3 ಮಿನಿಟ್ಸ್. ಮುನ್ನಡೆಯಲ್ಲಿ SD ಅಜಿಲಮೊಗರು. ಸಮಯ ಕಳೆಯುವ ನಿರೀಕ್ಷೆಯಲ್ಲಿ ಯಶವಂತ. ಪೂರ್ಣ ಸಮಯವನ್ನು ಎದುರಾಳಿ ಅಂಕಣದಲ್ಲಿ ಕಳೆಯುವ ಮೂಲಕ ವಿಶ್ರಾಂತಿಯ ಕೋರಿಕೆ. ಪ್ರತಿ ಅವಧಿಯ ಹೋರಾಟದಲ್ಲಿ ಶಿವಪ್ರಸಾದ. ಕಳೆದ ದಾಳಿಯಲ್ಲಿ ಡಿಫೆನ್ಸ್ನ ಅಂಕ ಬಂದಿತ್ತು SD brothers ಅಜಿಲಮೊಗರು ಖಾತೆಯಲ್ಲಿ. Third. No, no, no. ಸ್ಪರ್ಧೆಯ ಹೆಜ್ಜೆಗಳ ಮೂಲಕ ಪಂದ್ಯ ಮುಂದುವರಿದ ಅಂಕಣದಲ್ಲಿ. ಕೌಶಿಕ ದಾಳಿಯಲ್ಲಿ ಸಮಯೋಚಿತವಾಗಿರುವ ಆಟವನ್ನು ಮುಂದುವರಿಸಿಕೊಳ್ಳಲೇಬೇಕಾಗಿದೆ. ಲಾಸ್ಟ್ 2 ಮಿನಿಟ್ಸ್, ಕೊನೆಯ 2 ನಿಮಿಷಗಳ ಅವಧಿ ಪಂದ್ಯ ಮುಂದುವರಿದಾದ ಕಣದಲ್ಲಿ ಶಿವಪ್ರಸಾದ ದಾಳಿಯಲ್ಲಿ ಪರಿಣಾಮ ಯಶವಂತನ ಪ್ರಯತ್ನ. ಆ ಅಂಕಣದಲ್ಲಿ ಅಂತರ ರಹಿ.
ಪರಿಣಾಮ ಸ್ಪರ್ಧೆಯ ಮುಂದುವರಿದ ಅವಕಾಶಗಳ ಮೂಲಕ ಹೋರಾಟ. ಪ್ರತಿದಾಳಿಯಲ್ಲಿ ಪರಿಣಾಮಕಾರಿ ಹೆಜ್ಜೆಯನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿ ಸುಮುಖ. ಇದು ಅಂತಿಮ ಕ್ಷಣ, ಅದ್ಭುತವಾದ ಡಿಫೆನ್ಸ್ ಇದು. ಧನುಷನ ದಮ್ದಾರ್ ಪರ್ಫಾರ್ಮೆನ್ಸ್ ಮುಂದುವರಿತಾ ಇದೆ. ಸೂಪರ್ ಟ್ಯಾಕಲ್ ಅಂಕಣದಲ್ಲಿ ಕೌಶಿ ಗಣಪತಿ ಡಿಫೆಂಡರ್ಗಳಾಗಿ ಸೂಪರ್ ಟ್ಯಾಕಲ್. ಓಹೋ! ಅಪ್, ಅಪ್, ಅರೆ, ಅಬ, ಅಬಬ, ಗಣಪ, ಗಣಪನ ಪ್ರಹಾರ ಇದು. ಸೂಪರ್ ಟ್ಯಾಕಲ್ ಇದು. ಭಟ್ಕಳದ ಗಣಪನಾಟ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ. ಭಟ್ಕಳದ ಗಣಪ ಹೀರೋ ಆಗ್ತಾ ಇದ್ದಾರೆ ಅಂಕಣದಲ್ಲಿ. SD brothers Ajilamogaru ತಂಡದ ಖಾತೆಯಲ್ಲಿ ಮಲ್ಟಿಪಲ್ ಅಂಕ. ಇದು ಪಂದ್ಯಕ್ಕೆ ತಿರುವುಗಳನ್ನು ಕೊಡಬಲ್ಲ ಸಮಯ. ಮೆಲ್ಲ ಮೆಲ್ಲನೆ ಹಿಡಿತ ಬಿಗಿಗೊಳಿಸಿಕೊಳ್ತಾ ಇದೆ ಖಾತೆಯಲ್ಲಿ. ಪಾಯಿಂಟ್, ಪಾಯಿಂಟ್ ಬಲ್ಲ. ಮತ್ತೆ ಅಂಕ ಗಣಪತಿ, ಬಂಟ್ವಾಳ ಭಟ್ಕಳದ ಗಣಪ. ಎಂತ ಆಟ ಅಂತಿಮ ಕ್ಷಣದಲ್ಲಿ. Yes, of course it is 1, 2, 3, 4. ಓಹೋ! ಗಣಪತಿ, ಭಟ್ಕಳದ ಗಣಪ. ಗಣಪತಿಯ ಆಟ, ಎಂತ ದಾಳಿ ಇದು ಗಣಪನದು. ಅಂತಿಮ ಕ್ಷಣದಲ್ಲಿ ಹೀರೋ, ಭಟ್ಕಳದ ಗಣಪ ಹೀರೋ. ಪಂದ್ಯವನ್ನು ತನ್ನ ತೆಕ್ಕೆಗೆ ಎಳೆದುಕೊಂಡ ಆಟಗಾರ.